ಹೆಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. ಕನ್ನಡ ಲೈಫ್ ಸ್ಟೋರಿನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much. ಪುರುಷರು ತಮ್ಮ ಮೊದಲ ಡೇಟಿನಲ್ಲಿ ಏನೇನು ಗಮನಿಸುತ್ತಾರೆ ಗೊತ್ತಾ? ಆದರೆ ಕೇಳಿ, ಪುರುಷರು ಮೊದಲ ಬಾರಿಗೆ ಭೇಟಿಯಾದ ನಿಜವಾಗಿಯೂ ಯಾವ ವಿಷಯಗಳನ್ನು ಗಮನಿಸುತ್ತಾರೆ? ನೀವು ಅವರನ್ನು ಮೊದಲ ಬಾರಿಗೆ ಭೇಟಿಯಾದಾಗ ಅವರು ನಿಮ್ಮನ್ನು ನಿಜವಾಗಿಯೂ ಹೇಗೆ ನಿರ್ಣಯಿಸುತ್ತಾರೆ? ಇವುಗಳ ಬಗ್ಗೆ ನಿಮಗೆ ಯಾವುದಾದರೂ ಮಾಹಿತಿ ಇದೆಯಾ? ಪ್ರೀತಿ ಎನ್ನುವುದು ಯುವಕ ಯುವತಿಯರಲ್ಲಿ ಸಾಮಾನ್ಯವಾದ ವಿಷಯವಾಗಿದೆ. ಇಬ್ಬರು ಪರಸ್ಪರ ಸ್ನೇಹಿತರಾದರೆ ಡೇಟಿಂಗ್ ಹೋಗುವುದನ್ನು ಸಾಮಾನ್ಯವಾಗಿದೆ. ದೇಶವಾಗಿರುವುದರಿಂದ ಈ ರೀತಿಯ ವ್ಯವಸ್ಥೆಗಳಿಗೆ ಆಸ್ಪದವಿರಲಿಲ್ಲ. ಆದರೆ ಈಗ ಕಾಲ ಬದಲಾಗಿದೆ. ಹಾಗೆಯೇ ಸಮಾಜದಲ್ಲಿರುವ ಜನರ ಮನಸ್ಥಿತಿಯ ಸಹ ಬದಲಾಗಿದೆ. ಸಾಮಾನ್ಯವಾಗಿ ಡೇಟಿಂಗ್ ಮಾಡುವುದರ ಬಗ್ಗೆ ಯಾರಿಗೂ ಅಸಮಾಧಾನವಿಲ್ಲ. ಪುರುಷರು ತಮ್ಮ ಮೊದಲ ಡೇಟಿಂಗ್ನಲ್ಲಿ ಯಾವೆಲ್ಲ ವಿಷಯಗಳನ್ನು ಗಮನಿಸುತ್ತಾರೆ ಎಂಬುದರ ಬಗ್ಗೆ ನಿಮಗೆ ತಿಳಿದೆಯಾ? ಯಾವುದೇ ವ್ಯಕ್ತಿಯನ್ನು ಮೊದಲ ಬಾರಿ ಭೇಟಿಯಾಗುವಾಗ ಮನಸ್ಸಿನಲ್ಲಿ ಸಾವಿರಾರು ಪ್ರಶ್ನೆಗಳು ಉದ್ಭವವಾಗುತ್ತವೆ. ಈ ವಿಷಯದ ಬಗ್ಗೆ ನಿಮಗೆ ಗೊಂದಲವಿದ್ದರೆ ಈ ಲೇಖನ ನಿಮಗೆ ಸಹಾಯ ಮಾಡುತ್ತದೆ. ಪುರುಷರು ಮೊದಲ ಬಾರಿ ಭೇಟಿಯಾದಾಗ ಗಮನಿಸುವಂತಹ ಸಾಮಾನ್ಯ ಅಂಶಗಳು. ಹಲ್ಲುಗಳು. ಸುಂದರವಾದ ಹಲ್ಲುಗಳನ್ನು ನೀವು ಹೊಂದಿರುವಿರಾ? ಪುರುಷರು ತಮ್ಮ ಮೊದಲ ಭೇಟಿಯಲ್ಲಿ ನಿಮ್ಮ ಹಲ್ಲು ಮತ್ತು ಅದರ ವಾಸನೆಯನ್ನು ಗಮನಿಸುತ್ತಾರೆ. ಆ ಕಾರಣದಿಂದಲೇ ನಿಮ್ಮ ದಂತ ನೈರ್ಮಲ್ಯವು ಸರಿಯಾದ ರೂಪದಲ್ಲಿರಬೇಕು. ಇದನ್ನು ಕೇಳಿದಾಗ ಸ್ವಲ್ಪ ವಿಚಿತ್ರವೆನಿಸಬಹುದು, ಆದರೆ ನೀವು ಮಾತನಾಡುವ ಮುಂದಾದ ನಿಮ್ಮ ಹಲ್ಲುಗಳು ಸುಲಭವಾಗಿ ಕಾಣಿಸುತ್ತವೆ. ಆದ ಕಾರಣದಿಂದಲೇ ಪುರುಷರು ಮೊದಲ ಬಾರಿಗೆ ಭೇಟಿಯಾದಾಗ ಹಲ್ಲುಗಳನ್ನು ಸ್ವಚ್ಛತೆಯ ಬಗ್ಗೆ ವೀಕ್ಷಣೆ ಮಾಡುತ್ತಾರೆ. ಪುರುಷರು ಮಾತ್ರವಲ್ಲದೆ ಕೆಲವೊಮ್ಮೆ ಮಹಿಳೆಯರು ಕೂಡ ಇದನ್ನು ಮೊದಲ ಬಾರಿಯಲ್ಲಿಯೇ ಗಮನಿಸುತ್ತಾರೆ. ಅದರಿಂದ ಮುಂದಿನ ಬಾರಿ ನೀವೇನಾದರೂ ಡೇಟಿಂಗ್ ಮಾಡಿದರೆ ನಿಮ್ಮ ಹಲ್ಲುಗಳನ್ನು ಸ್ವಚ್ಛತೆಯನ್ನು ಕಾಪಾಡಿಕೊಂಡು ಅನಂತರದಲ್ಲಿ ಭೇಟಿ ಮಾಡಿ. ಸಾಮಾನ್ಯವಾಗಿ ಮೊದಲ ಬಾರಿಗೆ ಭೇಟಿಯಾದಾಗ ಬಾಹ್ಯ ನೋಟ ಅಷ್ಟೊಂದು ಪರಿಣಾಮಕಾರಿಯಾಗಿಲ್ಲ ಎನ್ನುವುದರ ತಪ್ಪು. ಏಕೆಂದರೆ ಬಾಹ್ಯ ನೋಟವನ್ನು ಸೂಕ್ಷ್ಮವಾಗಿ ನೋಡುವುದು ಮನುಷ್ಯನ ಸ್ವಭಾವವಾಗಿದೆ. ನಿಮ್ಮ ಬಾಹ್ಯದ ನೋಟದ ಬಗ್ಗೆ ಅವರು ಹೆಚ್ಚು ವಿಷಯಗಳನ್ನು ತಿಳಿದುಕೊಳ್ಳಲು ಬಯಸುತ್ತಾರೆ. ಅಂದರೆ ನೀವು ಡೇಟಿಂಗ್ ಮಾಡಲು ಯಾವ ರೀತಿ ಸಿದ್ಧರಾಗಿದ್ದೀರಿ, ಯಾವ ರೀತಿಯ ಮೇಕಪ್ ಮಾಡಿಕೊಂಡಿದ್ದೀರಿ, ನೀವು ಮಾಡಿಕೊಂಡಿರುವ ಮೇಕಪ್ ಮಿತಿಮೀರಿ ಹೋಗಿದೆಯಾ, ನೀವು ಯಾವ ರೂಪದ ಉಡುಪುಗಳನ್ನು ಧರಿಸಿದ್ದೀರಿ, ಹೀಗೆ ಹಲವಾರು ವಿಷಯಗಳನ್ನು ನಿಮ್ಮ ಬಗ್ಗೆ ಯೋಚಿಸುತ್ತಾರೆ. ವಿಶ್ವಾಸ. ನೀವು ಯಾವ ರೀತಿಯ ಸಂಭಾಷಣೆಯನ್ನು ಮಾಡುತ್ತೀರಿ ಅಂದರೆ ಆರಂಭದಲ್ಲಿ ಸ್ವಲ್ಪ ವಿಭಿನ್ನವಾದ ಸಂದರ್ಶನವನ್ನು ಮಾಡಿದ ರೀತಿಯ ಇರುತ್ತದೆ. ನಿಮ್ಮ ಸಾಮಾಜಿಕ ಕೌಶಲ್ಯಗಳ ಬಗ್ಗೆಯೂ ಸಹ ಇಲ್ಲಿ ಚರ್ಚೆ ನಡೆಸಲಾಗುತ್ತದೆ. ನಿಮ್ಮ ಮುಂದಿನ ಭವಿಷ್ಯದ ಯಾವ ರೀತಿ ಇರಬೇಕು ಎನ್ನುವುದರ ಬಗ್ಗೆ ಮಾತನಾಡುವುದು ಉತ್ತಮ.
ಅಲ್ಲದೆ ವಿರಾಮದ ಸಮಯದಲ್ಲಿ ನೀವು ಯಾವ ಕೆಲಸಗಳನ್ನು ಮಾಡುವಿರಿ, ನಿಮಗೆ ಇಷ್ಟವಾಗುವ ಸಂಗತಿಗಳು, ಇಷ್ಟವಾಗದ ಸಂಗತಿಗಳ ಬಗ್ಗೆ ಚರ್ಚೆ ಮಾಡಿ. ಆದರೆ ಈ ರೀತಿಯ ವಿಷಯಗಳನ್ನು ನೀವು ಮಾತನಾಡುವಾಗ ಆತ್ಮವಿಶ್ವಾಸದಿಂದ ಮಾತನಾಡುವುದು ಉತ್ತಮ. ಏಕೆಂದರೆ ನಿಮ್ಮ ಎದುರುಗಡೆ ಇರುವ ವ್ಯಕ್ತಿಗಳು ನಿಮ್ಮ ಆತ್ಮವಿಶ್ವಾಸದ ಮಟ್ಟವನ್ನು ತಿಳಿದುಕೊಳ್ಳುವ ಸಾಧ್ಯತೆ ಇರುತ್ತದೆ. ಅದರಿಂದ ನಿಮಗೆ ಅನಿಸಿದ ಅಭಿಪ್ರಾಯವನ್ನು ನೇರವಾಗಿ ಆತ್ಮವಿಶ್ವಾಸದಿಂದ ಹೇಳಿಕೊಳ್ಳಿ. ಇದರಿಂದ ಅವರಿಗೆ ನಿಮ್ಮ ಬಗ್ಗೆ ವಿಶ್ವಾಸ ಮೂಡುತ್ತದೆ. ನಿಮ್ಮ ಆಸಕ್ತಿಗಳು. ಡೇಟಿಂಗ್ನಲ್ಲಿ ಪರಸ್ಪರರ ವಿಷಯಗಳನ್ನು ಹಂಚಿಕೊಳ್ಳುವಾಗ ಪರಸ್ಪರರ ಆಸಕ್ತಿಗಳ ಬಗ್ಗೆ ಮಾತನಾಡುವುದು ಉತ್ತಮ. ನಿಮ್ಮ ಸ್ವಂತ ವ್ಯಕ್ತಿತ್ವಕ್ಕೆ ಅನುಗುಣವಾಗಿ ನೀವು ಪ್ರಶ್ನೆಗಳನ್ನು ಮತ್ತು ಸಂಭಾಷಣೆಗಳನ್ನು ಹೊಂದುವಿರಿ. ನೀವು ಅವರ ಆಸಕ್ತಿಗಳನ್ನು ಕೇಳುವುದು ಒಂದು ರೀತಿಯಲ್ಲಿ ಅವರ ಬಗ್ಗೆ ತಿಳಿದುಕೊಳ್ಳುವುದಕ್ಕಾಗಿ ಆಗಿದೆ. ಸಾಮಾನ್ಯವಾಗಿ ಜೀವನದಲ್ಲಿ ಅವರಿಗೆ ಇಷ್ಟವಾಗುವಂತಹ ಸಂಗತಿಗಳು, ಅವರು ಮಾಡುವಂತಹ ಕೆಲಸ, ಅವರ ಸಂಪಾದನೆ ಎಷ್ಟು, ಅವರ ಜೀವನ ಶೈಲಿ, ಹೀಗೆ ಎಲ್ಲ ರೀತಿಯ ವಿಷಯಗಳನ್ನು ಮಾತನಾಡಬಹುದು. ಅವರೆಲ್ಲ ಆಸಕ್ತಿಗಳನ್ನು ಕೇಳಿದ ನಂತರ ನಿಮ್ಮ ಎಲ್ಲ ಆಸಕ್ತಿಯ ವಿಷಯಗಳನ್ನು ಅವರಿಗೆ ತಿಳಿಸಿ. ಈ ರೀತಿಯ ಸಂಭಾಷಣೆಯಿಂದ ಪರಸ್ಪರರ ಆಸಕ್ತಿಗಳು ಯಾವ ರೀತಿ ಇದೆ ಎಂಬುದರ ನಿಮಗೆ ತಿಳಿಯುತ್ತದೆ. ಇದರ ಜೊತೆಗೆ ನಿಮ್ಮಿಬ್ಬರಲ್ಲಿ ಆಸಕ್ತಿಗಳ ಹೋಲಿಕೆಯಾಗುತ್ತಿದೆಯಾ ಎಂಬುದನ್ನು ಸಹ ನೀವು ತಿಳಿದುಕೊಳ್ಳಬಹುದು. ಡೇಟಿಂಗ್ ಮಾಡುವ ಸಂದರ್ಭದಲ್ಲಿ ಯಾವುದೇ ರೀತಿಯ ಮನಸ್ತಾಪಗಳನ್ನು ಮಾಡಿಕೊಳ್ಳಲು ಹೋಗಬೇಡಿ. ಏಕೆಂದರೆ ಭೇಟಿಯಾದ ಮೊದಲ ಬಾರಿಗೆ ಮನಸ್ತಾಪ ಉಂಟಾಗದೆ ಅದು ಉತ್ತಮವಾಗಿರುವುದಿಲ್ಲ. ಕೆಲವೊಮ್ಮೆ ನಿಮ್ಮ ಪ್ರಶ್ನೆಗಳಿಗೆ ಅವರಿಗೆ ಇಷ್ಟವಾಗದೆ ಹೋಗಬಹುದು. ಇದರಿಂದ ಸಂಬಂಧ ಶುರುವಾಗುವ ಮೊದಲು ಮತ್ತಷ್ಟು ಹಾಳಾಗುವ ಸಾಧ್ಯತೆ ಇದೆ. ಅದರಿಂದ ಇಂತಹ ಸಮಯದಲ್ಲಿ ಪರಸ್ಪರರ ವಿಷಯಗಳನ್ನು ಮಾತನಾಡಿಕೊಳ್ಳುವಾಗ ಸ್ವಲ್ಪ ಹೆಚ್ಚಿನ ಗಮನವಹಿಸಿ ಮಾತನಾಡುವುದು ಉತ್ತಮ. ಡೇಟಿಂಗ್ ಸಮಯದಲ್ಲಿ ಕೆಲವೊಂದು ಪ್ರಶ್ನೆಗಳಿಗೆ ಕೇಳದೇ ಇರುವುದರಿಂದ ಅದು ನಿಮ್ಮ ಸಂಬಂಧಗಳನ್ನು ಮತ್ತಷ್ಟು ಗಟ್ಟಿ ಮಾಡುತ್ತದೆ. ಅದರಿಂದ ಇಂತಹ ಸಮಯದಲ್ಲಿ ಯಾವ ಪ್ರಶ್ನೆಗಳನ್ನು ಕೇಳಬೇಕು, ಯಾವ ಪ್ರಶ್ನೆಗಳನ್ನು ಕೇಳಬಾರದು ಎನ್ನುವುದರ ಬಗ್ಗೆಯೂ ಮೊದಲು ಅರಿತುಕೊಳ್ಳಿ ಫ್ರೆಂಡ್ಸ್. ಅರ್ಥ ಆಯ್ತಾ ಈ ಸ್ಟೋರಿ ನಿಮಗೆ? ಈ ಸ್ಟೋರಿ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು.